ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಭಾಳ ದಿವಸದ ಮೇಲೆ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಾನು ಮೀಶೋ ಹೋಮ್ ಪ್ರಾಡಕ್ಟ್ಗಳನ್ನು ತೋರಿಸ್ತಾ ಇದ್ದೀನಿ. ಸೊ ನಾನು ನನ್ನ ಸೀರೆ ಕುಚ್ಚು ವಿಡಿಯೋಗಳನ್ನು ಮಾಡೋಕ್ಕಾಗಿರಲಿಲ್ಲ. ಸೊ ದಯವಿಟ್ಟು ಕ್ಷಮಿಸಿ. ಯಾಕೆಂದರೆ ಜಾತ್ರೆ ಇದ್ದಿದ್ದರಿಂದ, ಎಲ್ಲ ಕಡೆ ಹಬ್ಬ ಇದ್ದಿದ್ದರಿಂದ, ಸೊ ಅದರಲ್ಲಿ ಬ್ಯುಸಿ ಇದ್ದಿದ್ದರಿಂದ ನಾನು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ ಸೀರೆ ಕುಚ್ಚಿಂದು. ಸೊ ನಾನು ಹೋಮ್ ಪ್ರಾಡಕ್ಟ್ಗಳನ್ನು ತೋರಿಸ್ತಾ ಇದ್ದೀನಿ, ಮೀಶೋ ಹಾಲನ್ನು. ಸೊ ಇವತ್ತಿನ ಪ್ರಾಡಕ್ಟ್ ಬಂದ್ಬಿಟ್ಟು ಇದನ್ನು ನೋಡಿರ್ತೀರ ಕಾಮನ್ ಆಗಿ ಎಲ್ಲರೂ, ನೀವು ತೊಗೊಂಡು ಕೂಡ ಇರ್ತೀರ. ಬಟ್ ಉದ್ದ ಅಷ್ಟು ಲೆಂತಲ್ಲಿ ಇರಲ್ಲ. ನಾವು ತೊಗೊಂಡಿದ್ದು ಸ್ವಲ್ಪ ನಮ್ಮ ಜಡೆಗೆ ಹಾಕೋಷ್ಟು ತೊಗೊಂಡಿರ್ತೀವಿ. ಇದು ಪ್ರಾಡಕ್ಟ್ ಬಂದ್ಬಿಟ್ಟು ನನಗೆ ಆರ್ಡ್ರ್ ಮಾಡೋ ಮುಂದೆ 40 ಇಂಚು ಅಂತ ಕೊಟ್ಟಿದ್ದರು. ಸೊ ನೋಡಬೇಕು 40 ಇಂಚು ಉದ್ದ ಇದೆಯಾ ಅಂತ. ಸೊ ಈ 40 ಇಂಚಿಗೆ 141 ರೂಪಾಯಿ ರೇಟ್ ಇದೆ. ಸೊ ನೀವು ಫೋನ್ಪೇ ಮಾಡೋದ್ರಿಂದ ನಿಮಗೆ 7 ರೂಪಾಯಿ, 8 ರೂಪಾಯಿ. ಸೊ ಒಂದೊಂದು ಪ್ರಾಡಕ್ಟ್ ಮೇಲೆ ಒಂದೊಂದು ಆಫರ್ ಇರುತ್ತೆ. 16 ರೂಪಾಯಿ, 14 ರೂಪಾಯಿ ಒಂದೊಂದು ಪ್ರಾಡಕ್ಟ್ ಮೇಲೆ ಆಫರ್ ಇರುತ್ತೆ. ಯೂಸ್ ಕಾಯಿನ್ ಅಂತ ಅದ್ರ ಕೆಳಗಡೆ ಕೊಟ್ಟಿರ್ತಾರೆ. ಸೊ ಅದನ್ನು ಯೂಸ್ ಮಾಡ್ಕೋಬೋದು. ಮತ್ತು ನೀವು ಆನ್ಲೈನ್ ಫೋನ್ಪೇ ಮಾಡೋದ್ರಿಂದ ಸೊ ನಿಮಗೆ ಇನ್ನೂ ಕಮ್ಮಿ ರೇಟಿಗೆ ಸಿಗುತ್ತೆ ನಿಮಗೆ. ಸೊ ಕ್ಯಾಶ್ ಆನ್ ಡೆಲಿವರಿ ಅಂದರೆ ನಿಮಗೆ ಏನು ಯೂಸ್ ಕಾಯಿನ್ ಕೊಟ್ಟಿರ್ತಾರಲ್ಲ ಅದಷ್ಟೇ ಬೆನಿಫಿಟ್ ಸಿಗುತ್ತೆ. ಸೊ ನೋಡಿ, ನಾನು ಟೇಪನ್ನ ತೊಗೊಂಡಿದ್ದೀನಿ. ನೋಡೋಣ ಎಷ್ಟು ಇಂಚು ಉದ್ದ ಇದೆ ಅಂತ ಅಂದ್ಬಿಟ್ಟು ಒಂದ್ಸರಿ ಮಾಡ್ಕೊಂಬಿಡೋಣ. ನೋಡಿ, ಟೇಪನ್ನ ಎರಡು ಸೇರಿಸ್ಕೊಂಡ್ಬಿಟ್ಟೆ ಮಾಡ್ತೀನಿ ನಾನು. ಅಂದರೆ ಈ ಕಡೆ 20 ಇಂಚು, ಆ ಕಡೆ 20 ಇಂಚು ಅಂದರೆ ಟೋಟಲ್ 40 ಇಂಚು ಆಗುತ್ತೆ. ನೋಡಿ, 20 ಇಂಚು ಉದ್ದ ಇದೆ, ಕರೆಕ್ಟಾಗಿದೆ, ಪರವಾಗಿಲ್ಲ, ತುಂಬಾ ಚೆನ್ನಾಗಿದೆ. ಹಾಗೆ ಇದನ್ನು ನೀವು ಏನಾದರೂ ಫಂಕ್ಷನ್ ಟೈಮಲ್ಲಿ ಉದ್ದ ಹೂವಿನ ರೀತಿ ಹಾಕೊಳಕ್ಕೆ ಬೇಕು ಅಂದರೂ ಕೂಡ ನೀವು ತೊಗೋಬೋದು, ಇಲ್ಲ ದೇವ್ರ ಫೋಟೋಕ್ಕೂ ತೊಗೋಬೋದು. ಸೊ ಒಂದು ಏನು ನಿಮಗೆ ಯೂಸ್ ಬೇಕಂದರೆ ನಿಮಗೆ ತೊಗೊಳ್ಳಿ, ಇಲ್ಲಾಂದರೆ ದೇವ್ರಿಗೆ ಬೇಕಂದರೆ ದೇವ್ರಿಗೆ ತೊಗೊಳ್ಳಿ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು ನಾನು ಈ ಥರದ್ದೇ, ಅಂದರೆ ಇದು 14 ಇಂಚ್ ಅಂತ ಕೊಟ್ಟಿದ್ದರು. ಸ್ವಲ್ಪ ಸಣ್ಣ ಮೀಡಿಯಮ್ ಫೋಟೋಗಳಿಗೆ ಹಾಕೋದಕ್ಕೆ. ಹಾಗೆ ಇದರಲ್ಲಿ ಮಧ್ಯದಲ್ಲಿ ಒಂದು ಫ್ಲವರ್ ರೋಸನ್ನ ಕೊಟ್ಟಿರ್ತಾರೆ, ಪ್ಲಾಸ್ಟಿಕ್ ರೋಸನ್ನು ಇಟ್ಟಿರ್ತಾರೆ. ಸೊ ನೋಡೋಣ ಇದು ಹೇಗಿದೆ ಅಂತ ಅಂದ್ಬಿಟ್ಟು. ಸೊ ಎರಡು ಒಟ್ಟಿಗೆ ಬಂದಿತ್ತು ಕೊರಿಯರು. ನೋಡಿ, ಒಂದು ಕೇಸರಿ ಕಲರು, ಒಂದು ವೈಟು, ಈ ರೀತಿ. ಅಂದರೆ ನಾವು ಕನಕಾಂಬ್ರಿ ಹೂವನ್ನ ಹಾಕೊಂಡ ರೀತಿಯೇ ಕಾಣಿಸುತ್ತೆ ದೂರದಿಂದ ನೋಡಿದ್ರೆ. ಸೊ ಇದು 14 ಇಂಚ್ ಇದೆ ಅಂತ ಕೊಟ್ಟಿದ್ರು. ಹಾಗೆ ಒಂದು ನೋಡಿ, ಇದು ಪ್ಲಾಸ್ಟಿಕ್ ರೋಸನ್ನು ಸೆಂಟ್ರಿಗೆ ಇದು ಮಾಡಿದ್ದಾರೆ. ಸೊ ನೀವು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ಈ ರೀತಿ ಫೋಟೋಗೆ ಹಾಕೋದಕ್ಕೆ ಅಂತೇಳಿ. ಇದರ ರೇಟ್ ಬಂದ್ಬಿಟ್ಟು 149 ರೂಪಾಯಿಗೆ ಎರಡು ಬರುತ್ತೆ. ಸೊ ಚೆನ್ನಾಗಿದೆ ನೋಡಿ. ಅಲ್ಲಿ ನಿಮ್ಮ ಕೆಳಗಡೆ ಯೂಸ್ ಕಾಯಿನ್ ಅಂತ ಇದೆ, 6 ರೂಪಾಯಿ ಅಂತ ಇದೆ. ಸೊ ಇದನ್ನು ನೀವು ಯೂಸ್ ಮಾಡಿಕೊಂಡ್ರೆ ನಿಮಗೆ 6 ರೂಪಾಯಿ ಲೆಸ್ ಆಗುತ್ತೆ. ಹಾಗೆ ಫೋನ್ಪೇ ಮಾಡೋದ್ರಿಂದ ನಿಮ್ಗೆ ಇನ್ನೂ ಅದರಿಂದ ಡಿಸ್ಕೌಂಟು ಸಿಗುತ್ತೆ, 7 ರೂಪಾಯಿ ಈ ರೀತಿ. ನೋಡಿ, ಸ್ವಲ್ಪ 13.5, 13.75 ಇದೆ ಇದು. ಪರವಾಗಿಲ್ಲ, ಆದರೆ ಚೆನ್ನಾಗಿದೆ. ಪ್ರಾಡಕ್ಟ್ ಮಾತ್ರ ಚೆನ್ನಾಗಿ ಕೊಟ್ಟಿದ್ದಾರೆ ಇದು. ಸೊ ಈ ಎರಡು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಇಷ್ಟ ಆದವರು ಇದನ್ನು ಪರ್ಚೇಸ್ ಮಾಡಿ, ತುಂಬ ಚೆನ್ನಾಗಿದೆ. ಸೊ ನಾನು ಇನ್ನೂ ಬೇಕು ನನಗೆ. ಸೊ ನಾನು ಇನ್ನೂ ಒಂದೊಂದನ್ನು ಆರ್ಡ್ರ್ ಮಾಡ್ತೀನಿ ಈಗ ನೆಕ್ಸ್ಟು. ಸೊ ಯಾಕಂದರೆ ಪ್ರಾಡಕ್ಟ್ ನೋಡಿದ ಮೇಲೆ ನಾವು ಮತ್ತೆ ಬೇಕಂದರೆ ಇದನ್ನು ಆರ್ಡ್ರ್ ಮಾಡ್ಕೋಬೋದು. ಸೊ ನಾನು ಮತ್ತೆ ಆರ್ಡ್ರ್ ಮಾಡ್ತೀನಿ. ಸೊ ನಿಮಗೇನಾದರೂ ಇಷ್ಟ ಆದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಡ್ತೀನಿ ಇದು ಎರಡರದ್ದು. ಸೊ ನೀವು ಅಲ್ಲಿ ಕ್ಲಿಕ್ ಮಾಡಿಕೊಂಡು ನೀವು ಪ್ರಾಡಕ್ಟನ್ನು ತೊಗೊಳ್ಳಿ. ಸೊ ಚೆನ್ನಾಗಿದೆ, ತೊಗೊಂಡು ಒಂದ್ಸರಿ ನೋಡಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಮೂರನೇ ಪ್ರಾಡಕ್ಟ್ ಬಂದುಬಿಟ್ಟು ಜೂಲ ಅಂತ ಕರೀತಾರೆ ಕೆಲವರು, ಕೆಲವರು ಗಂಟೆ ಅಂತ ಹೇಳ್ತಾರೆ. ಸೊ ಈ ಗಂಟೆದು ನಾನು ತೊಗೊಂಡಾಗ ನೋಡಿ ಸೌಂಡ್ ಬರ್ತಾಯಿದೆ ನಿಮಗೆ. ಚೆನ್ನಾಗಿದೆ, ನೋಡೋಕೆ ಸಿಂಪಲ್ ಆಗಿದೆ, ಚೆನ್ನಾಗಿದೆ. ಸೊ ಇದು ಹೊರಗಡೆ ಹಾಕೋದಕ್ಕೆ ಅಂತ ಹೇಳಿ ತೊಗೊಂಡಿದ್ದೀನಿ ನಾನು. ಸೊ ನೋಡಬೇಕು, ಎಂಟ್ರೆನ್ಸಲ್ಲಿ ಹಾಕೋಣ ಅಥವಾ ಹೊರಗಡೆ ಹಾಕೋಣ ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಸೊ ಎಲ್ಲಿ ಹಾಕಬೇಕು ಅಂತ ನೋಡ್ತಾ ಇದ್ದೀನಿ. ಸೊ ಇದರ ರೇಟ್ ಬಂದುಬಿಟ್ಟು 232 ರೂಪಾಯಿ. ಸೊ ನಿಮ್ಗೆ ಯೂಸ್ ಕಾಯಿನು 16 ರೂಪಾಯಿ ಇದೆ ನೋಡಿ. ಅದನ್ನು ಯೂಸ್ ಮಾಡಿಕೊಂಡ್ರೆ ನಿಮ್ಗೆ 16 ರೂಪಾಯಿ ಡಿಸ್ಕೌಂಟ್ ಸಿಗುತ್ತೆ. ಫೋನ್ಪೇ ಮಾಡಿದರೆ ನಿಮ್ಗೆ ಇನ್ನೂ ಕಮ್ಮಿ ಸಿಗುತ್ತೆ. ಸೊ ನೋಡಿ, ಎಂಟ್ರೆನ್ಸಲ್ಲೇ ಹಾಕಿದ್ದೀನಿ. ಸೊ ಎಂಟ್ರೆನ್ಸಲ್ಲಿ ಹಾಕಿದರೆ ಸ್ವಲ್ಪ ಗಾಳಿ ಬರೋ ಡೌಟು. ಸೊ ಇದನ್ನು ಹೊರಗಡೆ ಹಾಕ್ಬಿಡೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ನೋಡಿ, ಹೊರಗಡೆನೇ ಹಾಕಿದ್ದೀನಿ. ಗಾಳಿಗೆ ಚೆನ್ನಾಗಿ ಗಾಳಿ ಬಂದಾಗ ಚೆನ್ನಾಗಿ ಸೌಂಡ್ ಬರುತ್ತೆ ನಮಗೆ. ಹಾಗೆ ಇದನ್ನು ಹಾಕೋದ್ರಿಂದ ಮನೆಗೆ ನೆಗೆಟಿವ್ ಥಾಟ್ಸ್ ಬರಲ್ಲ ಅಂತ ಹೇಳ್ತಿರ್ತಾರೆ. ಸೊ ಹಾಗಾಗಿ ನಾನು ಇದನ್ನು ತಗೊಂಡೆ, ತುಂಬ ಚೆನ್ನಾಗಿದೆ. ಇದರ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಕೊಟ್ಟಿರ್ತೀನಿ, ಪರ್ಚೇಸ್ ಮಾಡಿ. ಸೊ ಇನ್ನು ನನ್ನ ನಾಲ್ಕನೇ ಪ್ರಾಡಕ್ಟ್ ಬಂದುಬಿಟ್ಟು ನಿಮಗೆ ಹೋದ ಸರಿ ನಾನು ತೋರಿಸಿದ್ದೆ ನಾನು ಈ ಪ್ರಾಡಕ್ಟನ್ನು ಮೋಸ್ಟ್ಲಿ. ಸೊ ಅದನ್ನೇ ನಾನು ಮತ್ತೆ ಬೇಕು ಅಂತಂದ್ಬಿಟ್ಟು ನಾನು ಆರ್ಡ್ರ್ ಮಾಡಿದ್ದೆ. ನಿಮಗೆ ತೋರಿಸಿದ್ದೀನಿ ನಾನು ಹೋದ ಸರಿ. ಸೊ ಬಟ್ ಇದ್ರದ್ದು ರೇಟು ನಾನು ಹೇಳಿದ್ನೋ ಇಲ್ಲೋ ಗೊತ್ತಿಲ್ಲ. ಸೊ ಇದನ್ನು ತುಂಬ ನಾನು ಆಲ್ರೆಡಿ ಮನೇಲಿ ಯೂಸ್ ಮಾಡ್ತಾಯಿದ್ದೀನಿ. ಈಗ ನೆಕ್ಸ್ಟು ಬೇಕು ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ ನಾನು. ಪೇಸ್ಟು ಬ್ರಷ್ ಹಾಕೋದಕ್ಕೆ ನಾವು ಬಚ್ಚಲ ಮನೆಯಲ್ಲೂ ಕೂಡ ನೀವು ಇದನ್ನು ಹಾಕೋಬೋದು. ಹಾಗೆ ನಮ್ಮ ಕನ್ನಡಿ ಪಕ್ಕ ಈ ಬಾಚಣಿಕೆ ಅಥವಾ ನಮ್ಮದು ಫೇಸ್ ಕ್ರೀಮು ಏನಾದರೂ ಇದ್ದರೂ ಕೂಡ ಅದನ್ನು ಸಿಂಪಲ್ಲಾಗಿ ಇಟ್ಕೊಂಡವ್ರಿಗೆ ಇದನ್ನು ನೀವು ಹಾಕ್ಕೊಂಡು ಬಾಚಣಿಕೆ ಏನಾದರೂ ಇಟ್ಕೋಬೋದು. ಕ್ರೀಮ್ ಗೀಮು ಅದನ್ನೆಲ್ಲ ನೀವು ಇದರಲ್ಲಿ ಇಟ್ಕೋಬೋದು. ತುಂಬ ಇದು ಇದೆ ಅಂದಾಗ. ಸೊ ಇದರ ರೇಟ್ ಬಂದುಬಿಟ್ಟು 133 ರೂಪಾಯಿಗೆ ಎರಡು ಬರುತ್ತೆ. ಹಾಗೆ ನೋಡಿ, ಕೆಳಗಡೆ ನಿಮ್ಗೆ ಕೊಟ್ಟಿದ್ದಾರೆ ಯೂಸ್ ಕಾಯಿನು 9 ರೂಪಾಯಿ. ಇದನ್ನು ಪ್ರೆಸ್ ಮಾಡಿದರೆ, ಯೂಸ್ ಕಾಯಿನ್ ಅಂತ ಪ್ರೆಸ್ ಮಾಡಿದರೆ ನಿಮಗೆ 9 ರೂಪಾಯಿ ಲೆಸ್ ಆಗುತ್ತೆ. ನೀವು ಕ್ಯಾಶ್ ಆನ್ ಡೆಲಿವರಿ ಮಾಡಿದರೆ 9 ರೂಪಾಯಿ ಲೆಸ್ ಆಗಿದ್ದು ಮಾತ್ರ ಬಿಟ್ಟು ಇನ್ನು ಮಿಕ್ಕಿದ್ದು ಬರುತ್ತೆ. ಇನ್ನು ಫೋನ್ಪೇ ಏನಾದರೂ ಮಾಡಿದ್ರೆ ನಿಮ್ಗೆ ಇನ್ನೂ ಅದರಲ್ಲಿ ಕೆಲವೊಂದು ಸಾರಿ 8 ರೂಪಾಯಿ, ಕೆಲವೊಂದು ಸಾರಿ 7 ರೂಪಾಯಿ ಇನ್ನೂ ಡಿಸ್ಕೌಂಟ್ ನಿಮಗೆ ಸಿಗುತ್ತೆ ಕ್ಯಾಶ್ ಆನ್ ಡೆಲಿವರಿ. ಸೊ ಈಗ ಇನ್ನೊಂದು ಆಪ್ಷನ್ ಬಿಟ್ಟಿದ್ದಾರೆ, ಒಂದು ತಿಂಗಳು ಬಿಟ್ಟಾದಮೇಲೆ ಪೇ ಮಾಡೋದು. ಬಟ್ ಅದನ್ನು ನಾವು ಕರೆಕ್ಟಾಗಿ ನೆನಪಲ್ಲಿ ಇಟ್ಕೊಂಡು ಎಷ್ಟು ಕಟ್ಟಾಗುತ್ತೆ ಅಂತ ನೋಡಬೇಕಷ್ಟೆ. ಬಟ್ ನಾನು ಅದನ್ನೇನು ಯೂಸ್ ಮಾಡ್ತಾ ಇಲ್ಲ. ಸೊ ಅದನ್ನು ಕೂಡ ಇದೆ, ಈಗ ಹೊಸ್ದಾಗಿ ಆಪ್ಷನ್ ಬಿಟ್ಟಿದ್ದಾರೆ. ನೀವು online payment, cash on delivery payment ಮಾಡೋ ಮುಂದೆ ನಿಮಗೆ ಅಲ್ಲಿ 3 ಟೈಪು ಕ್ಯಾಶ್ ಆನ್ ಡೆಲಿವರಿನ ಅಥವಾ ಒಂದು ತಿಂಗಳು ಬಿಟ್ಟು ಪೇಮೆಂಟ್ ಮಾಡ್ತೀರಾ ಅಥವಾ ನೀವು ಫೋನ್ಪೇ ಮಾಡ್ತೀರಾ ಅಂತ 3 ಆಪ್ಷನ್ನು ನಿಮ್ಮ ಬರುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ಮಾಡಿ ಹಾಕ್ತೀನಿ. ಕೆಲವ್ರಿಗೆ ಯಾವ ರೀತಿ ಆರ್ಡ್ರ್ ಪ್ಲೇಸ್ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಗೊತ್ತಿರಲ್ಲ. ಸೊ ನೋಡಿ, ಇದನ್ನು ಪ್ರಾಡಕ್ಟ್ ಅಂತೂ ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ ಇದು. ಸೊ ಮೀಡಿಯಮ್ ಆಗಿ ಇದು ಇದೆ. ಸೊ ಇದನ್ನು ಅಂಟಿಸೋ ಮುಂದೆ ಮಾತ್ರ ನಾವು ಸ್ಟಿಕ್ಕರ್ನ ಕರೆಕ್ಟಾಗಿ ಉಲ್ಟಾ ಸೀದಾ <coughs> ನೋಡಿಬಿಟ್ಟು ಸ್ಟಿಕ್ಕರ್ನ ಅಂಟಿಸ್ಬಿಟ್ಟು ಬಾಕ್ಸ್ನ ಇದು ಮಾಡಬೇಕು. ಸೊ ಅದನ್ನು ಮಾತ್ರ ಜಾಗ್ರತೆಯಾಗಿ ಮಾಡಿ. ಸೊ ಈ ಒಂದು ಪ್ರಾಡಕ್ಟ್ ಇಷ್ಟ ಆಯಿತು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಪರ್ಚೇಸ್ ಮಾಡಿ. ಸೊ ಇವೆಲ್ಲ ನಾವು ಮನೆಗೆ ಯೂಸ್ ಮಾಡೋಂಥದ್ದನ್ನು ನಾನು ವಿಡಿಯೋ ಮಾಡ್ತೀನಿ. ಸೊ ನಮಗೇನು ಯೂಸ್ ಇಲ್ವೋ ಸುಮ್ಮನೆ ಅಂತ ಅದನ್ನು ಪರ್ಚೇಸ್ ಮಾಡಿ ವಿಡಿಯೋ ಹಾಕಿ ಮಾಡೋದು ಸುಮ್ಮನೆ ವೇಸ್ಟು. ಸೊ ನನಗಿಲ್ಲಿ ಬೇಕಾಗಿದ್ದಂಥ ವಸ್ತುಗಳನ್ನು ಮಾತ್ರ ನಾನು ಆರ್ಡ್ರ್ ಮಾಡಿದ್ದನ್ನು ವಿಡಿಯೋ ಮಾಡ್ತೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾನು ಇದ್ರ ಜೊತೆನೇ ಬಂದಿತ್ತು ಕೊರಿಯರಲ್ಲಿ. ನಾನು ಇದನ್ನು ಮಾಡಿದ್ದೆ. ಸೈಡ್ ನಾವು ಸಣ್ಣಗೆ ಕಿವಿ ಓಲೆ ಹಾಕ್ಕೊತೀವಲ್ಲ ಸೈಡ್ ಇದರಲ್ಲಿ ಸಿಂಗಲ್ಲು ಮೂಗಿಗೆಲ್ಲ ಹಾಕ್ತೀವಲ್ಲ ಸಿಂಗಲ್ ಹಳ್ಳಿಂದು. ಸೊ ಆ ಥರದ್ದು ನಾನು ಆರ್ಡ್ರ್ ಮಾಡಿದ್ದೆ. ನಾನು ಇದನ್ನು ಯಾಕೆ ಆರ್ಡ್ರ್ ಮಾಡಿದ್ದೀನಿ ಅಂದರೆ, ನೋಡಿ ಇದರ ರೇಟ್ ಬಂದುಬಿಟ್ಟು 160 ರೂಪಾಯಿ. ಯೂಸ್ ಕಾಯಿನು 11 ರೂಪಾಯಿ. ನಿಮಗೆ ಇದನ್ನು ಪ್ರೆಸ್ ಮಾಡಿದ್ರೆ 11 ರೂಪಾಯಿ ಲೆಸ್ ಆಗುತ್ತೆ. ಸೊ ಸ್ಕ್ರೀನಲ್ಲಿ ತೋರಿಸ್ತಿರೋ ಹಾಗೆ ಸಣ್ಣದು, ಮೀಡಿಯಮ್ಮು, ದೊಡ್ಡದು ತೋರಿಸಿದ್ದಾರೆ. ಬಟ್ ಇಲ್ಲಿ ಬಂದಿರೋದು ಎಲ್ಲ ಒಂದೇ ಸೈಜಲ್ಲಿ ಇದೆ.
ಬಟ್ 6 ಇದು ಅಂತ 3 ಜೊತೆ ಅಂದರೆ 6 ಅಂತ ಇತ್ತು ಪ್ರಾಡಕ್ಟಲ್ಲಿ, ಬಟ್ 6 ಕರೆಕ್ಟ್ ಕಳಿಸಿದ್ದಾರೆ. ಆದರೆ ಒಂದು ಎಲ್ಲವೂ ಒಂದೇ ಸೈಜಲ್ಲೇ ಇದೆ, 6 ಕೂಡ ಒಂದೇ ಸೈಜಲ್ಲಿದೆ. ಇದು ನೀವು ಮೂಗಿಗಾದರೂ ಹಾಕ್ಕೋಬೋದು ಅಥವಾ ಸೈಡ್ ಕಿವಿಗೆ ಹಾಕ್ಕೋಬೋದು. ಸೊ ನಾನು ಮನೇಲಿದ್ದಾಗ ಇದನ್ನು ಯೂಸ್ ಮಾಡೋಕ್ಕೆ ಅಂತೇಳಿ ತೊಗೊಂಡಿದ್ದೀನಿ. ಯಾಕಂದರೆ ಫಂಕ್ಷನಿಗೆ ಅಲ್ಲಿ ಇಲ್ಲಿ ಹೋಗೋ ಮುಂದೆ ನಾವು ಈ ಬೇರೆ ಥರದ ಬೊಲೆಗಳನ್ನು ಯೂಸ್ ಮಾಡಿರ್ತೀವಿ. ಸೊ ಹಾಕೊಂಡಾಗ ಕಿವಿಯೆಲ್ಲ ಜೋತು ಬಿದ್ದಿರುತ್ತೆ, ಹೋಲು ತುಂಬ ದೊಡ್ಡದಾಗಿರುತ್ತೆ. ಸೊ ಮನೇಲಿದ್ದಾಗ ಈ ರೀತಿ ಸಿಂಪಲ್ಲಾಗಿರೋದು ಹಾಕ್ಕೊಂಡಾಗ ನಮಗೆ ಕಿವಿದು ಹೋಲು ಏನಿರುತ್ತಲ್ಲ ಕಮ್ಮಿ ಆಗುತ್ತೆ ಆವಾಗ. ಸೊ ಆವಾಗ ನಾನು ಒಂದೊಂದು ತಿಂಗಳು 2 ತಿಂಗಳು ಈ ಥರ ಎಲ್ಲೂ ಹೋಗದೆ ಹೋದಾಗ ಈ ರೀತಿ ಹಾಕ್ಕೊಂಡಿರ್ತೀನಿ. ಫಂಕ್ಷನ್ಗೆ ಹೋಗೋ ಮುಂದೆ ಮಾತ್ರ ಯಾವುದು ಬೇಕೋ ಹಾಕೋದು ಹಾಕ್ಕೊತೀನಿ. ಮತ್ತು ಮನೆಗೆ ಬಂದ ತಕ್ಷಣ ಇದನ್ನು ಹಾಕ್ಕೊಳಕ್ಕೆ ಅಂಥೇಳಿ ಇದನ್ನ ಆರ್ಡ್ರ್ ಮಾಡಿದ್ದೀನಿ. ಸೊ ಆವಾಗ ಸಿಂಪಲಾಗೂ ಇರುತ್ತೆ, ನಮಗೆ ಎಲ್ಲೂ ಇದು ಇರಲ್ಲ. ಸೊ ನೋಡೋದಕ್ಕೂ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಸೊ ಇದರದ್ದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಇದು ಮಾಡಿ. ಸೊ ಸ್ಕ್ರೀನ್ ಮೇಲೆ ನಿಮಗೆ ಆಲ್ರೆಡಿ ಇದು ಬಂದಿದೆ ನಿಮಗೆ. ಸೊ ಇದರ ರೇಟು. ಸೊ ಈ ರೀತಿ ನೋಡ್ಕೊಂಬಿಟ್ಟು ನೀವು ಆರ್ಡ್ರ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ನನ್ನ ಪ್ರಾಡಕ್ಟ್ ಬಂದುಬಿಟ್ಟು ಇದನ್ನು ಮಾಡಿದ್ದೆ ನಾನು. ಸೊ ಈ ಒಂದು ಟ್ರೈನ ನಾನು ಈ ವುಡ್ಡಲ್ಲಿ ಮಾಡಿದ್ದಾರೆ, ಬಟ್ ನಾನು ಇದರಿಂದ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಇದು ಪ್ಲೈವುಡ್ ಅಂದರೆ ನಾವು ಏನು ರಟ್ಟು ಪರೀಕ್ಷೆಗೆ ಎಕ್ಸಾಮ್ ಬರಿತೀವಲ್ಲ ಆ ರೀತಿ ಇದನ್ನ ಯೂಸ್ ಮಾಡಿಕೊಂಡು ಮೇಲುಗಡೆ ಬೇರೆ ರೀತಿಯ ಇದನ್ನು ಕಟ್ಟಿಗೆ ಪೀಸನ್ನು ಇಟ್ಟುಬಿಟ್ಟು ಮಾಡಿದ್ದಾರೆ ಇದು. ಸೊ ಇದು ಆಯಿಲ್ ಯೂಸ್ ಮಾಡೋದಕ್ಕೆ, ಆಯಿಲ್ ಡಬ್ಬಗಳನ್ನು ಇಡೋದಕ್ಕೆ ಅದಕ್ಕೆ ಅಂತ ಏನು ತೋರಿಸಿದ್ರು ಇದರಲ್ಲಿ. ಬಟ್ ಇದು ಯೂಸ್ ಮಾಡಿದರೆ ಇದು ಆಗುತ್ತೆ ನೋಡಿ. ಕೆಳಗಡೆದು ಬೇರೆ ಕಲರ್ ಇದೆ, ಮೇಲ್ಗಡೆದು ಬೇರೆ ಕಲರ್ ಇದೆ, ನಿಮ್ಗೆ ಗೊತ್ತಾಗ್ತಾ ಇದೆ. ಸೊ ನೋಡೋದಕ್ಕೆ ಚೆನ್ನಾಗಿದೆ, ಲುಕ್ ಇದೆ. ಇಲ್ಲಿ ನಮಗೆ ಕೈ ಹಿಡ್ಕೊಳಕ್ಕೆ ಕೂಡ ಹ್ಯಾಂಡಲ್ ಕೊಟ್ಟಿದ್ದಾರೆ. ಸೊ ನಾ ಇದು ತೊಗೊಳೋದಕ್ಕೆ ಕಾರಣ, ಸೊ ಸೀರೆ ಕುಚ್ಚು ಹೆಣೆಯುವಾಗ ಥ್ರೆಡ್ಡು, ಆಮೇಲೆ ಸೂಜಿ, ದಾರ, ಕತ್ರಿ ಎಲ್ಲವೂ ಇರುತ್ತೆ, ಬೀಡ್ಸ್ ಇರುತ್ತೆ. ಸೊ ಅಲ್ಲಿ ಇಲ್ಲಿ ಚಿಲಪಿಲಿ ಎಲ್ಲ ಅದಕ್ಕೆ ಅದಕ್ಕೆ ಒಂದು ಬಾಕ್ಸ್ ಹಿಡ್ಕೊಂಡು ಬದಲು ಒಂದು ಟ್ರೇಯಲ್ಲಿ ನಾವೆಲ್ಲನೂ ಇಟ್ಕೊಂಡ್ಬಿಟ್ಟು ಸೀರೆ ಕುಚ್ಚು ಹಾಕ್ತಾ ಕೂತ್ಕೊಳಕ್ಕೆ ಬೇಕು ಅಂತ ಅಂದ್ಬಿಟ್ಟು ಇದನ್ನು ಆರ್ಡ್ರ್ ಮಾಡಿದ್ದೆ. ಸೊ ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಇದರ ಲಿಂಕನ್ನು ಕೊಟ್ಟಿರ್ತೀನಿ. ಸೊ ಇಷ್ಟ ಆದವರು ತೊಗೊಳ್ಳಿ. ಬಟ್ ಎಣ್ಣೆಗೆ ಎದಕ್ಕಾದರೂ ಟೀ ಕಾಫಿಗಾದರೆ ತೊಗೊಳಕ್ಕೆ ಹೋಗಬೇಡ್ರಿ, ಇದು ಯೂಸ್ ಬರೋಲ್ಲ.
ಇನ್ನು ನೆಕ್ಸ್ಟ್ ಬಂದುಬಿಟ್ಟು ನನ್ನ ಪ್ರಾಡಕ್ಟ್ ಬಂದುಬಿಟ್ಟು ಟೇಬಲ್ ಲೈಟನ್ನು ತೊಗೊಂಡಿದ್ದೀನಿ ನಾನು. ಇದು ತೊಗೊಳೋದಕ್ಕೆ ಕಾರಣ ಸೀರೆ ಕುಚ್ಚು ಹಾಕೊಂಬಂದ ಕೆಲವೊಂದು ಸರಿ ಸಂಜೆ ಆದ ತಕ್ಷಣವೇ ಕಿಟಕಿ ಹತ್ರ ಕೂತ್ಕೊಂಡಿರ್ತೀನಿ ನಾನು ಟೇಬಲ್ ಹಾಕ್ಕೊಂಡು. ಸೊ ಇದ್ರ ರೇಟ್ ಬಂದ್ಬಿಟ್ಟು 172 ರೂಪಾಯಿ. ಇಲ್ಲಿ ನೋಡಿ, ನಿಮಗೆ ಯೂಸ್ ಕಾಯಿನ್ 12 ರೂಪಾಯಿ ಇದೆ ಅಂತ ಇದೆ. ಸೊ ಅದನ್ನು ಪ್ರೆಸ್ ಮಾಡಿದರೆ ನಿಮಗೆ 12 ರೂಪಾಯಿ ಲೆಸ್ ಆಗುತ್ತೆ. ಸೊ ಚಾರ್ಜರ್ ಕೂಡ ಕೊಟ್ಟಿದ್ದಾರೆ ನೋಡಿ ಈ ರೀತಿ. ಇದನ್ನು ಹಾಕ್ಬಿಟ್ಟು ನಾವು ಮೊಬೈಲ್ ಹೇಗೆ ಚಾರ್ಜಿಗೆ ಹಾಕ್ತೀವೋ ಆ ರೀತಿ ಮೊಬೈಲ್ ಇದು ಅಂತೂ ಇದ್ದೇ ಇರುತ್ತೆ. ಸೊ ಆ ಒಂದು ಯಾವುದಾದ್ರೂ ಮೊಬೈಲಿಂದ ಇದಕ್ಕೆ ಇದನ್ನು ಸಿಗಿಸ್ಬಿಟ್ಟು ನಾವು ಚಾರ್ಜ್ ಮಾಡಿಕೊಂಡು ಇಟ್ಕೋಬೋದು. ಬಟ್ ಚಾರ್ಜ್ 1 ಅವರ್ ಬರುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ಡೈರೆಕ್ಟ್ ಕೂಡ ನಾವು ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ಚೆನ್ನಾಗಿದೆ ಪ್ರಾಡಕ್ಟ್, ಲೈಟ್ ವೇಟು ತುಂಬ ಚೆನ್ನಾಗಿದೆ ಕಮ್ಮಿ ರೇಟಿಗೆ. ನೋಡಿ, ಒಂದು ಪ್ರೆಸ್ಸಿಗೆ ಬಂತು. ಸೊ ಸೆಕೆಂಡು, ತರ್ಡು, ಜಸ್ಟ್ ಒಂದು ಟಚ್ ಮಾಡಿದರೆ ಸಾಕು. ನೋಡಿ, ಬೆಳಕು ಚೆನ್ನಾಗಿದೆ. ಇದು ಒಂದು ಟಚ್ ಮಾಡಿದರೆ ಆಫ್ ಆಗುತ್ತೆ. 1 2 3, 3 ಸ್ಟೆಪ್ಪಲ್ಲಿ ಬರುತ್ತೆ ಇದು. ಸೊ ಮತ್ತೆ ಟಚ್ ಮಾಡಿದ್ರೆ ಆಫ್ ಆಗುತ್ತೆ. ಸೊ ಈ ರೀತಿ ಸಿಂಪಲ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ಬೆಳಕು ಚೆನ್ನಾಗಿದೆ. ಚಾರ್ಜರು ನೋಡ್ಬೇಕು ಎಷ್ಟು ಅವರ್ ಬರುತ್ತೆ ಅಂತ ಅಂದ್ಬಿಟ್ಟು. ಬಟ್ ಚಾರ್ಜರ್ ನಾವು ವಿಡಿಯೋ ಮಾಡೋ ಮುಂದೆ ಚಾರ್ಜಿಗೆ ಹಾಕ್ಕೊಂಡು ಇಟ್ಕೊಂಡಾದರೂ ತುಂಬ ಲಾಂಗ್ ವಿಡಿಯೋ ಇದ್ದರೆ ನಾವು ಚಾರ್ಜರಿಗೆ ಹಾಕ್ಕೊಂಡ್ಬಿಟ್ಟೆ ಮಾಡ್ಬೋದು ಬೇಕಂದರೆ. ಇಲ್ಲಾಂದರೆ ಒಂದು ಹಾಫ್ ಆನ್ ಅವರ್ ಇತ್ತು ಅಂದರೂ ಕೂಡ ಆರಾಮಾಗಿ ಮಾಡ್ಬೋದು. ಬಟ್ ನನಗಿಷ್ಟ ಆಯಿತು. ಲೈಟ್ ಪಿಂಕ್ ಕಲರು, ಯಾವ ರೀತಿ ಬೇಕೋ ಆ ರೀತಿ ನಾವು ಟೇಬಲ್ ಮೇಲೆ ಇಟ್ಕೋಬೋದು. ಸೊ ಇದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಬೇಕಂದವರು ಪರ್ಚೇಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ನಾನು ನನ್ನ ಸಣ್ಣ ಮಗನಿಗೆ ಹೋಮ್ವರ್ಕ್ ಮಾಡಿಸೋಕ್ಕೋಸ್ಕರ, ನಮ್ಮ ಮನೆಯಲ್ಲಿ ಹೋಮ್ವರ್ಕ್ ಮಾಡಬೇಕು ಅನ್ನೋಸ್ಕೋಸ್ಕರ ನಾನು ಇದು ಬೋರ್ಡನ್ನು ತಗೊಂಡೆ. ಸೊ 2 ಮತ್ತು 3 ಉದ್ದ ಇದೆ ಇದು. 2 ಅಡಿ 3 ಅಡಿ ಉದ್ದ ಇರೋದು ಇದು. ಸೊ ಉದ್ದ ಚೆನ್ನಾಗಿದೆ. ಇದ್ರ ರೇಟ್ ಬಂದುಬಿಟ್ಟು 240 ರೂಪಾಯಿ. ಇದರ ಜೊತೆಗೆ ನಮಗೆ ಇದು ಒರ್ಸೋಕ್ಕೋಸ್ಕರ ಇದನ್ನು ಕೊಟ್ಟಿದ್ದಾರೆ ಬೋರ್ಡಿಗೆ. ಸೊ ಚೆನ್ನಾಗಿದೆ ಪ್ರಾಡಕ್ಟು, ಲೈಟ್ ವೇಟ್ ಆಗಿದೆ ಪ್ರಾಡಕ್ಟು. ಸಣ್ಣ ಮಕ್ಕಳು ಅಥವಾ ಓದೋ ಮಕ್ಕಳು ಏನಾದರೂ ಇದ್ದರೆ ನಿಮ್ಮ ಮನೆಯಲ್ಲಿ ನೀವು ಇದನ್ನು ತೊಗೊಳಕ್ಕೆ ಅಡ್ಡಿಲ್ಲ. ಯಾಕಂದರೆ ಮಕ್ಕಳಿಗೆ ನಾವು ಪ್ರಾಕ್ಟೀಸ್ ಮಾಡಿಸ್ಬೇಕು ಅಂತಂದರೆ ಈ ರೀತಿ ಬೋರ್ಡ್ ಇದ್ದಾಗ ಅವರಿಗೆ ಆರಾಮಾಗಿ ಹೋಮ್ವರ್ಕ್ ಪ್ರಾಕ್ಟೀಸ್ ಮಾಡಿಸೋದಾಗಿರ್ಬೋದು, ಹೇಳೋದಾಗಿರ್ಬೋದು ಮಾಡ್ಬೋದು. ಸೊ ಇದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಪರ್ಚೇಸ್ ಮಾಡಿ. ಸೊ ಇದು ಫೋಲ್ಡ್ ಮಾಡಿರೋದ್ರಿಂದ ನಿಮಗೆ ಅದರ ಥ್ರೆಡ್ ದಾರದ ಗುರುತು ನಿಮಗೆ ಕಾಣಿಸ್ತಾ ಇದೆ. ಸೊ ಬಟ್ ಪ್ರಾಡಕ್ಟ್ ಚೆನ್ನಾಗಿ ಬಂದಿದೆ. ಸೊ ಇದನ್ನ ಲಿಂಕನ್ನು ಕೊಟ್ಟಿರ್ತೀನಿ, ಬೇಕಂದವರು ಪರ್ಚೇಸ್ ಮಾಡ್ಕೊಳ್ಳಿ. ಸೊ 100% ಸ್ಟೂಡೆಂಟ್ಗಂತೂ ತುಂಬ ಉಪಯೋಗ ಆಗುತ್ತೆ ಇದು ಆರಾಮಾಗಿ. ಸೊ ಎಲ್ಲಿ ಬೇಕಾದರೂ ನಾವು ಒಂದು ಸಿಕ್ಸ್ಕೊಂಡ್ಬಿಟ್ಟು ಹೋಮ್ವರ್ಕನ್ನು ಮಾಡಿಸ್ಬೋದು ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸೋದಕ್ಕೆ. ನೆಕ್ಸ್ಟ್ ಬಂದುಬಿಟ್ಟು ಪ್ರಾಡಕ್ಟ್ ಬಂದುಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಸೊ ನಾನು ವಾಷಿಂಗ್ ಮಿಷಿನ್ನು ಇದಕ್ಕೆ ಸ್ವಲ್ಪ ತುಕ್ಕು ಹಿಡಿದಿತ್ತು, ಕೆಳಗಡೆ ನೀರು ಬಿದ್ದು ಬಿದ್ದು. ಸೊ ಆ ವಾಷಿಂಗ್ ಮಿಷಿನ್ ಕೆಳಗಡೆ ಇಡೋದಕ್ಕೆ ಅಂತಂದ್ಬಿಟ್ಟು ನಾನು ಇದನ್ನು ಆರ್ಡ್ರ್ ಮಾಡಿದ್ದೀನಿ. ಸೊ ಗಟ್ಟಿಯಾಗಿದೆ, ನೋಡ್ಬೋದು. ಕೇವಲ ಬರೀ 81 ರೂಪಾಯಿಗೆ ಇದು ಸಿಗುತ್ತೆ. ಸೊ ಡೆಲಿವರಿ ಚಾರ್ಜ್ ಇರೋಲ್ಲ, ಏನಿರಲ್ಲ ನಿಮಗೆ. ಫೋನ್ಪೇ ಮಾಡಿದರೆ ಇನ್ನೂ ಕಮ್ಮಿಗೆ ಸಿಗುತ್ತೆ ನನಗೆ. ಇದು ಆರ್ಡ್ರು ಫೋನ್ಪೇ ಮಾಡಿದಾಗ 79 ರೂಪಾಯಿ ಇದು ಬಂತು ನನಗೆ. ಸೊ ಈ ರೀತಿ 9 ರೂಪಾಯಿ, 8 ರೂಪಾಯಿ, 7 ರೂಪಾಯಿ ಈ ರೀತಿ ನಿಮಗೆ ಫೋನ್ಪೇ ಮಾಡೋದ್ರಿಂದ ಇದು ಬರುತ್ತೆ. ಯೂಸ್ ಕಾಯಿನು ಅದು ಕೂಡ ಕೆಲವೊಂದಕ್ಕಿರುತ್ತೆ, ಕೆಲವೊಂದಕ್ಕಿರಲ್ಲ. ಸೊ ನೀವು ಆ ರೀತಿ ನೋಡಿಕೊಂಡು ಆರ್ಡ್ರ್ ಮಾಡಿ. ಸೊ ಪ್ರಾಡಕ್ಟ್ ಅಂತೂ ಚೆನ್ನಾಗಿದೆ, ಗಟ್ಟಿಯಾಗಿದೆ. ಸೊ ಏನಾದರೂ ನಿಮ್ಮ ಟೇಬಲ್ಗಳಿಗೆ ಆಗಿರ್ಬೋದು, ವಾಷಿಂಗ್ ಮಿಷಿನ್ನು ಅಥವಾ ಫ್ರಿಜ್ ಕೆಳಗಡೆ ಇಡೋದಕ್ಕೆ ಬೇಕಂದರೆ ಇದನ್ನು ತಗೊಳ್ಳಿ. ಸೊ ಚೆನ್ನಾಗಿದೆ ಪ್ರಾಡಕ್ಟು. ಸೊ ಡಿಸ್ಕ್ರಿಪ್ಷನ್ ಲಿಂಕ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಸೊ ಪರ್ಚೇಸ್ ಮಾಡಿ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಮಗನಿಗೆ, ದೊಡ್ಡ ಮಗನಿಗೆ ಮತ್ತು ನಮ್ಮ ಮನೆಯವ್ರಿಗೆ ಅಂಥೇಳಿ ಶೇವಿಂಗ್ ಮಾಡೋದಕ್ಕೆ ಅಂತೇಳ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಸೊ ಇದರಲ್ಲಿ 4 ಸ್ಟೆಪ್ಪಲ್ಲಿ ಇದು ಕೊಟ್ಟಿರ್ತಾರೆ, ಒಂದು ಬ್ರಷ್ಷು ಹಾಗೆ ಒಂದು ಆಯಿಲು ಇದು ಕೊಟ್ಟಿದ್ದಾರೆ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಇದು ಬಂದುಬಿಟ್ಟು ಒಂದು ವಾರ ಆಯಿತು ಆರ್ಡ್ರು ಬಂದುಬಿಟ್ಟು. ಸೊ ನಾನು ಇದ್ರ ಜೊತೆಗೆ ಇದನ್ನು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ನಿಮ್ಗೆ ಯಾವ ರೀತಿ ಯೂಸ್ ಮಾಡಬೇಕು, ಯಾವ ರೀತಿ ಕ್ಲೀನ್ ಮಾಡಬೇಕು ಅನ್ನೋದನ್ನೆಲ್ಲ ಡೀಟೇಲಾಗಿ ಕೊಟ್ಟಿದ್ದಾರೆ. ನೋಡಿ, ಒಂದು ವೈರ್ ಕೊಟ್ಟಿದ್ದಾರೆ ಇದಕ್ಕೆ ಚಾರ್ಜ್ ಮಾಡ್ಕೊಳೋದಕ್ಕೆ. 1 ಅವರ್ ಚಾರ್ಜ್ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಬ್ರಷ್ ಕ್ಲೀನ್ ಮಾಡೋದಕ್ಕೆ ಅಂತೇಳಿ ಬ್ರಷನ್ನು ಕೊಟ್ಟಿದ್ದಾರೆ. ನೋಡೋದಕ್ಕೆ ಸಣ್ಣದಿದೆ, ಬಟ್ ವೇಟ್ ಇದೆ, ಇದ್ರದ್ದು ವೇಟ್ ಇದೆ. 270 ರೂಪಾಯಿ ಇದ್ರದ್ದು ರೇಟ್ ಬಂದ್ಬಿಟ್ಟು ಇದು ಕೊಟ್ಟಿದ್ದಾರೆ. ಹಾಗೆ 5 ವರ್ಷ ವಾರಂಟಿ ಅಂತ ಕೊಟ್ಟಿದ್ದಾರೆ. ಬಟ್ 270 ರೂಪಾಯಿಗೆ ಆರಾಮಾಗಿ 1 ವರ್ಷ 2 ವರ್ಷ ಬಂದರು ಅಲ್ಲಿ ನಾವು ಕೊಟ್ಟಿದ್ದ ದುಡ್ಡಿಗೆ ವ್ಯಾಲ್ಯೂಗೆ ಚೆನ್ನಾಗಿ ಯೂಸ್ ಬಂದಿದೆ ಅಂತ ನಾನು ಅನ್ಕೊತೀವಿ. ನೋಡಿ, ಕೊಟ್ಟಿರೋ ಹಾಗೆ 4 ಇದು ಒಂದು ವೈರು, ಹಾಗೆ ಒಂದು ಕ್ಲೀನ್ ಮಾಡೋದಕ್ಕೆ ಮತ್ತು ಆಯಿಲ್ ಬಾಕ್ಸು ಏನು ಸ್ಕ್ರೀನ್ ಮೇಲೆ ತೋರಿಸಿದಾರಲ್ಲ, ಸೊ ಆ ರೀತಿಯೇ ಪ್ರಾಡಕ್ಟು ಕರೆಕ್ಟಾಗಿ ಕೊಟ್ಟಿದ್ದಾರೆ. ಈ ರೀತಿ ನಾವು ಶೇವಿಂಗ್ ಎಲ್ಲ ಮಾಡಾದ್ಮೇಲೆ ಈ ರೀತಿ ಕ್ಲೀನ್ ಮಾಡಿ ಇಟ್ಟರೆ ಮಿಷನು ತುಂಬ ದಿನ ಬಳಕೆ ಬರುತ್ತೆ. ಸೊ ಇದು ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ಸೊ ನೋಡಿ, ಇಲ್ಲಿ ಚಾರ್ಜರ್ಗೆ ಹಾಕೋಕ್ಕೆ ಅಂತೇಳಿ ಕೊಟ್ಟಿದ್ದಾರೆ ಹಿಂದ್ಗಡೆ. ಸೊ ಇದನ್ನು ಆನ್ ಆಫ್ ಮಾಡಿದರೆ ನಮಗೇನು ಲೈಟ್ ಹತ್ತಲ್ಲ, ಬಟ್ ಇದನ್ನು ಚಾರ್ಜ್ ಹಾಕಿದಾಗ ನಮಗೆ ಲೈಟ್ ಹತ್ತುತ್ತೆ.
ನೋಡಿ, ಇದು ಆನ್ ಮಾಡ್ತಾ ಇದ್ದೀನಿ. ಆನ್ ಮಾಡಿದ ತಕ್ಷಣ ಗುಯ್ಯಿ ಅಂತ ಸೌಂಡ್ ಬರುತ್ತೆ. ಸೊ ಆಫ್ ಮಾಡಿದ ತಕ್ಷಣ ಸ್ಟಾಪ್ ಆಗುತ್ತೆ. ಸೊ ಇದು ಆನ್ ಆಫು ಕೆಳಗೆ ಮೇಲೆ ಕೊಟ್ಟಿದ್ದಾರೆ. ನೋಡಿ, ಆನ್ ಆಯಿತು, ಆಫ್. ಚೆನ್ನಾಗಿದೆ ಪ್ರಾಡಕ್ಟು. ಈಗ ಆಲ್ರೆಡಿ ಒಂದು ವಾರ ಆಯಿತು ತೊಗೊಂಡು. ಸೊ ಈಗ ಆಗಲೇ 2 ಟೈಮ್ಸ್ ಯೂಸ್ ಮಾಡಿದ್ದಾರೆ. ಸೊ ಎಲ್ಲಾದರೂ ನಾವು ಪಿಕ್ನಿಕ್ ಏನಾದರೂ ಹೋಗೋ ಮುಂದೆ ಇದನ್ನು ತೊಗೊಂಡೋದ್ರೆ ಆರಾಮಾಗಿ ಒಂದು 3-4 ಜನ ಶೇವಿಂಗ್ ಮಾಡ್ಕೋಬೋದು. 1 ಅವರ್ ಅಂತ ಚಾರ್ಜರ್ ಬರುತ್ತೆ ಅಂದರೆ ಆರಾಮಾಗಿ. ಸೊ ಚೆನ್ನಾಗಿದೆ ಪ್ರಾಡಕ್ಟು. ಸೊ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕನ್ನು ಕೊಟ್ಟಿರ್ತೀನಿ. ಸೊ ಇಷ್ಟ ಆದವರು ಇದನ್ನು ತಗೊಳ್ಳಿ. ಕಮ್ಮಿ ರೇಟಿಗೆ ಒಳ್ಳೆಯ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ನೋಡಿ, ಚಾರ್ಜಿಗೆ ಹಾಕಿದ ತಕ್ಷಣ ಲೈಟ್ ಹತ್ತಿತ್ತು ರೆಡ್ಡು. ಈ ರೀತಿ ನೀವು ಚಾರ್ಜ್ ಹಾಕಿ 1 ಅವರ್ ಅಥವಾ 2 ಅವರ್ ಹಾಕಿ, ವಾರಕ್ಕೆ ಒಂದು ಸರಿ ಹಾಕೋದಾದ್ರೆ ಒಂದು 2 ಅವರ್ ಹಾಕಿ. ಸೊ ಇಲ್ಲಾಂದರೆ ಯೂಸ್ ಮಾಡೋಕ್ಕಿಂತ ಮುಂಚೆ 1 ಅವರ್ ಮುಂಚೆನೇ ನೀವು ಚಾರ್ಜ್ ಮಾಡಿ ಇಟ್ಕೊಂಡಾದರೂ ಯೂಸ್ ಮಾಡಿ. ಚಾರ್ಜ್ ಇರುತ್ತೆ. ನಾವು ಬಂದಾಗ ಅಷ್ಟೇ ಒಂದು 2 ಅವರ್ ಮಾಡಿದ್ವಿ. ಸೊ ಈಗ ಒಂದು ವಾರದಲ್ಲಿ ಆಲ್ರೆಡಿ ಒಂದು 2 ಸರಿ ಯೂಸ್ ಮಾಡಿದ್ದಾರೆ. ಸೊ ಚಾರ್ಜ್ ಇದೆ. ಸೊ ಪ್ರಾಡಕ್ಟ್ ಕೂಡ ಚೆನ್ನಾಗಿದೆ. ನೋಡಿ, ಈ ರೀತಿ 4 ಸ್ಟೆಪ್ಪಲ್ಲಿ ದೊಡ್ಡದು ಸಣ್ಣದು, ಅಂದರೆ ಏನಾದರೂ ಮಕ್ಕಳು ಮನೇಲಿದ್ದರೆ ಕಟಿಂಗ್ ಮಾಡೋದು ಏನಾದರೂ ಇತ್ತು ಅಂದರೆ ಇದು ಯೂಸ್ ಬರುತ್ತೆ. ಬಟ್ ನಾವು ಮನೇಲಿ ಏನು ಕಟಿಂಗ್ ಮಾಡ್ಕೊಳಲ್ವ, ಶೇವಿಂಗ್ಗೋಸ್ಕರ ಇದನ್ನು ತೊಗೊಂಡಿರೋದು ಅಷ್ಟೇ. ಸೊ ಮನೇಲಿ ಏನಾದರೂ ಕಟಿಂಗ್ ಮಾಡೋರು ಇದ್ದರೆ ಆ ರೀತಿ ಅವ್ರಿಗೆ ಒಳ್ಳೆ ಚೆನ್ನಾಗಿ ಯೂಸ್ ಬರುತ್ತೆ ಇದು. ಸೊ ಪ್ರಾಡಕ್ಟ್ ಚೆನ್ನಾಗಿದೆ. ಸೊ ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಯೂಸ್ ಮಾಡ್ಕೊಳ್ಳಿ. ಸೊ ಇಷ್ಟ ಆದವರು ಇದನ್ನು ತಗೊಳ್ಳಿ, ಚೆನ್ನಾಗಿದೆ ಪ್ರಾಡಕ್ಟು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ನಾನು ಮಕ್ಕಳಿಗೋಸ್ಕರ ಈ ಒಂದು ಹಾವು ಏಣಿ ಆಟ, ಚೆಸ್ಸು, ಹಾಗೆ ಇದು ಚಕ್ಕ ಆಡೋದಕ್ಕೆ ಅಂಥೇಳಿ. ಸೊ ಇದನ್ನು ನಾನು ತೊಗೊಂಡಿದ್ದೀನಿ. ಯಾಕಂದರೆ ಈಗ ಇನ್ನೇನು ಎಕ್ಸಾಮ್ ನಡೀತಾ ಇದೆ ಮಕ್ಕಳಿಗೆ, ಇನ್ನಾಯಿತು ಈಗ ಏಪ್ರಿಲ್ ಅಷ್ಟೊತ್ತಿಗೆ ಎಲ್ಲ ಮಕ್ಕಳದು ಎಕ್ಸಾಮ್ ಮುಗಿಯುತ್ತೆ. ಮಕ್ಕಳು ಮನೇಲಿ ಕೂತ್ಕೊಂಡ್ರೆ ಗಲಾಟೆ ಮಾಡ್ತಾರೆ. ಸೊ ಅವ್ರಿಗೊಂದು ಆಟಾಡೋಕ್ಕೋಸ್ಕರ ಅಂತ ಹೇಳ್ಬಿಟ್ಟು ನಾನು ಆರ್ಡ್ರ್ ಮಾಡಿದ್ದೆ ಚೆಸ್ಸು. ಮಕ್ಕಳಿಗೆ ಚೆಸ್ ಆಡಿಸೋದ್ರಿಂದ ಸ್ವಲ್ಪ ಮೈಂಡು ಶಾರ್ಪ್ ಆಗುತ್ತೆ. ಹಾಗೆ ಹಾವು ಏಣಿ ಆಟ, ಸೊ ಚಕ್ಕ ಅಂತೂ ಆಡೇ ಆಡ್ತಾರೆ ಮಕ್ಕಳು ರಜಾ ಬಂದಾಗ ಕಾಮನ್ನಾಗಿ. ಸೊ ಇದರ ರೇಟ್ ಬಂದುಬಿಟ್ಟು 146 ರೂಪಾಯಿ ಇದೆ. ಸೊ 146 ರೂಪಾಯಿಗೆ ಸೊ ಈ ರೀತಿ ಎರಡರಲ್ಲಿ 3 ಆಟದ್ದು ಇದೆ. ಸೊ ಈ ಚೆಸ್ಸಿಗೆ ನೋಡಿ ಈ ರೀತಿ ಇದು ಕೊಟ್ಟಿರ್ತಾರೆ, ಕಾಯಿನ ಕೊಟ್ಟಿದ್ದಾರೆ, ರಾಜ ರಾಣಿ ಮಂತ್ರಿ ಎಲ್ಲನೂ ಕೊಟ್ಟಿದ್ದಾರೆ. ಸೊ ಸ್ವಲ್ಪ ಸಣ್ಣ ಸಣ್ಣದು ಇದೆ, ಪ್ಲಾಸ್ಟಿಕ್ಕು ಸಣ್ಣ ಸಣ್ಣದಿದೆ.
ಸೊ ಚೆಸ್ಸಿಂದ ತೊಗೊಂಡ್ರೆ ಅದು ನಿಮಗೆ ಹೆವಿ 1000 ರುಪೀಸ್ ಇರುತ್ತೆ ಆ ರೀತಿದು. ಸೊ ಮಕ್ಕಳಿಗೆ ಈಗ ಕಲಿಯೋರಿದ್ರೆ ಸೊ ಈ ಥರದ್ದು ತೊಗೊಂಡ್ರೆ ಬೆಸ್ಟು. ಸೊ ಇದು ಹಾವು ಏಣಿ ಆಟ ಆಡೋದಕ್ಕೆ, ಹಾಗೆ ಚಕ್ಕ ಆಡೋದಕ್ಕೆ ಅಂಥೇಳಿ ಒಂದು ಇದು 4 ಕಲರಲ್ಲಿ 4 ಇದು ಪ್ಲಾಸ್ಟಿಕ್ಕಿನ ಸಣ್ಣ ಸಣ್ಣ ಇದ್ದಾವೆ. ಸೊ ಕವಡೆನ ಕೊಟ್ಟಿದ್ದಾರೆ. ಈ ರೀತಿ ಮಕ್ಕಳಿಗೆ ನಾವು ರಜದಲ್ಲಿ ಆರಾಮಾಗಿ ಆಟ ಆಡೋದಕ್ಕೆ ಕೊಟ್ಬಿಟ್ರೆ ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾ ಇರ್ತಾರೆ. ಸೊ ಇದು ಈಗ ಆಟ ಆಡೋಕ್ಕೋಸ್ಕರ ಅಂತಲೇ ಹೇಳಿ ನಾನು ಇದನ್ನು ಪರ್ಚೇಸ್ ಮಾಡಿದ್ದೀನಿ. So yellow colour, green, red, blue colour ಈ ರೀತಿ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಪ್ರಾಡಕ್ಟು. ಸೊ ಮಕ್ಕಳಿಗೆ ಏನಾದರೂ ಬೇಕು ಅಂತಂದರೆ ಸೊ ಕಮ್ಮಿ ರೇಟಲ್ಲಿ ಈ ರೀತಿ ಆಟ ಆಡೋಂಥ ಮಕ್ಕಳಿಗೆ ಆರ್ಡ್ರ್ ಮಾಡ್ಕೊಳ್ಳಿ. ಸೊ ಮಕ್ಕಳು ಮನೇಲೆ ಆರಾಮಾಗಿ ಕೂತ್ಕೊಂಡು ಬೇಸಿಗೆ ರಜದಲ್ಲಿ ಟೈಮ್ ಪಾಸ್ ಮಾಡೋಕ್ಕೆ ಒಳ್ಳೆ ಪ್ರಾಡಕ್ಟ್ ಇದು. ಸೊ ಇದ್ರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಬೇಕನ್ನೋರು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಮನೆಯಲ್ಲಿ ಈ ಥರದ್ದು ಇರಲಿಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಮಗ ಬೇಕು ಅಂದಿದ್ದಕ್ಕೆ ನಾನು ಇದನ್ನು ಆರ್ಡ್ರ್ ಮಾಡಿದ್ದೀನಿ. ಸೊ ಚೆನ್ನಾಗಿದೆ ಪ್ರಾಡಕ್ಟು, ತೊಗೊಳ್ಳಿ. ನಿಮ್ಗೆ ಯಾರಿಗೆ ಇಷ್ಟ ಆಗುತ್ತೆ ಸೊ ಅದನ್ನು ತೊಗೊಳ್ಳಿ, ಚೆನ್ನಾಗಿದೆ ಪ್ರಾಡಕ್ಟು. ನೋಡಿ, ಕಾಯಿನ್ ಮಾತ್ರ ಸ್ವಲ್ಪ ಸಣ್ಣ ಸಣ್ಣ ಇದ್ದಾವೆ ಅಷ್ಟೇ. ಬಟ್ ಮಕ್ಕಳಿಗೆ ಆಟ ಆಡೋಕ್ಕೆ ಬೆಟರ್ ಆಗಿದೆ, ತುಂಬ ಚೆನ್ನಾಗಿದೆ. ಸೊ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವಿಡಿಯೋ ಬಂದ್ಬಿಟ್ಟು ನೋಡಿ, ಲಾಸ್ಟ್ ಪ್ರಾಡಕ್ಟ್ ತೋರಿಸ್ತಾ ಇದ್ದೀನಿ. ಸೊ ಈ ಪ್ರಾಡಕ್ಟ್ ಬಂದ್ಬಿಟ್ಟು ನಾವು ಬೋರ್ಡು ಮಕ್ಕಳಿಗೆ ಏನಾದರೂ ಈ ಮ್ಯಾಕ್ಸ್ ವರ್ಕು ಏನಾದರೂ ಇದ್ದರೆ, ಮನೇಲಿ ಬೋರ್ಡ್ ಇತ್ತು, ಬಟ್ ಇಷ್ಟು ಬೋರ್ಡಿಗೆ ಇಡೋಕ್ಕೆ ಅಂಥೇಳಿ ಸ್ಟ್ಯಾಂಡ್ ಇರಲಿಲ್ಲ. ಸೊ ಇದನ್ನು ಸ್ಟ್ಯಾಂಡನ್ನು ಆರ್ಡ್ರ್ ಮಾಡಿದ್ದೀನಿ. ಸೊ ಬೇರೆ ಒಂದು ಆ್ಯಪ್ಗಳಲ್ಲೆಲ್ಲ ತುಂಬ 900, 1200, 1500 ಈ ರೀತಿ ಇತ್ತು ಇದರದ್ದು ರೇಟು. ಸೊ ಮೀಶೋದಲ್ಲಿ 445 ರೂಪಾಯಿಗೆ ಈ ಸ್ಟ್ಯಾಂಡ್ ಇದೆ. ಸೊ ಚೆನ್ನಾಗಿದೆ, ವೇಟ್ ಇದೆ. ಈ ಬೋರ್ಡ್ ಇಟ್ಬಿಟ್ಟು ನಮ್ಮ ಮಕ್ಕಳಿಗೆ ಡ್ರಾಯಿಂಗ್ ಆದರೂ ಮಾಡಿಸ್ಬೋದು, ಅಥವಾ ಏನಾದರೂ ಹೋಮ್ವರ್ಕ್ ಪ್ರಾಕ್ಟೀಸ್ ಮಾಡಿಸೋದು, ಮ್ಯಾಥ್ಸ್ ಪ್ರಾಕ್ಟೀಸ್ ಮಾಡಿಸೋದು, ಸೊ ಏನಾದರೂ ಮಾಡಿಸೋಕ್ಕೋಸ್ಕರನೇ ಅಂಥೇಳಿ ಈ ಬೋರ್ಡನ್ನು ತಗೊಂಡ್ವಿ. ಸೊ ಅಲ್ಲಿ ಇಲ್ಲಿ ಇಟ್ಬಿಟ್ಟು ಅದನ್ನು ಗೋಡೆಗೆ ಇಡಬೇಕಾಗಿತ್ತು. ಸೊ ಸೆಂಟ್ರಿಗೆ ನಾವು ಎಲ್ಲೂ ಇಟ್ಕೊಳಕ್ಕೆ ಬರಲ್ಲ. ಸೊ ಈ ರೀತಿ ಸ್ಟ್ಯಾಂಡ್ ಇದ್ದರೆ ನಾವು ಎಲ್ಲಿ ಬೇಕಾದರೂ ಇಟ್ಕೋಬೋದು. ಸೊ ಇದನ್ನು ಹಾಕ್ಬಿಟ್ಟು ನಾನು ತೋರಿಸ್ತೀನಿ, ಆವಾಗ ನಿಮಗೆ ಗೊತ್ತಾಗುತ್ತೆ.
ನೋಡಿ, ಸ್ಟ್ಯಾಂಡನ್ನು ಈ ರೀತಿ ಹಾಕಬೇಕು. ಇಲ್ಲಿ ನಾವು ಬೋರ್ಡ್ ಇಡೋದು. ಈ ಬೋರ್ಡಿಗೆ ಈ ರೀತಿ ಕೆಳಗಡೆ 3 ಕಾಲು ಇರುತ್ತೆ. ಇದನ್ನು ನಾವು ಹೈಟ್ ವೈಸ್ ಯಾವ ರೀತಿ ಕೆಳಗೆ ಬೇಕಂದ್ರೆ ಕೆಳಗಡೆ, ಮೇಲೆ ಬೇಕಂದ್ರೆ ಮೇಲೆ, ಇದು ಫುಲ್ಲು ಮೇಲೆ 5 ಅಡಿ ತನಕ ನಮ್ಗೆ ಆರಾಮಾಗಿ ಇದು ಸಿಗುತ್ತೆ. ಇಲ್ಲಿ ಬೋರ್ಡ್ ಇಡೋಕ್ಕೆ ಅಂತೇಳಿ ಪ್ಲೇಸ್ ಮಾಡಿದ್ದಾರೆ. ಸೊ ಇದನ್ನು ಪ್ರೆಸ್ ಮಾಡಿದರೆ ಬೋರ್ಡಿಗೆ ಕರೆಕ್ಟಾಗಿ ಟೈಟಾಗಿ ಕೂರುತ್ತೆ ಇದು. ಸೊ ಈ ಸ್ಟ್ಯಾಂಡು ಈ ರೀತಿ ಕಾಲು ಕೊಟ್ಟಿದ್ದಾರಲ್ಲ, ನಿಮ್ಮ ಹೈಟ್ ತಕ್ಕನಂಗೆ ನೀವು ಇಟ್ಕೋಬೋದು. ಸೊ ಇಲ್ಲಿ ನೋಡಿ, ಬೋರ್ಡನ್ನು ಕೂಡ ಇಟ್ಟು ತೋರಿಸ್ತಾ ಇದ್ದೀನಿ. ಈ ರೀತಿ ಬೋರ್ಡ್ ಇದ್ದರೆ ಮನೆಯಲ್ಲಿ ಸೊ ಮಕ್ಕಳಿಗೆ ಒಂದು 10th 9th 8th ಮಕ್ಕಳು ಈ ರೀತಿ ಇದ್ದರೆ, ಈಗ ಅವ್ರಿಗೆ ಮ್ಯಾಥ್ಸ್ ವರ್ಕೌಟ್ ಮಾಡೋದಕ್ಕೆ ಏನಾದರೂ ಇದ್ದರೆ, ಸೊ ಈ ರೀತಿ ಬೋರ್ಡ್ ಇದ್ದರೆ ಅವ್ರಿಗೆ ವರ್ಕೌಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಹಾಗೆ ಏನಾದರೂ ಯಾರಾದರೂ ಟ್ಯೂಷನ್ ಗೀಷನ್ ಮಾಡೋರು ಇದ್ದರೆ ಈ ರೀತಿ ಸ್ಟ್ಯಾಂಡ್ ಒಂದು ಬೋರ್ಡ್ ಇಟ್ಕೊಂಡ್ರೆ ನಿಮ್ಮ ಮಕ್ಕಳಿಗೆ ಆರಾಮಾಗಿ ಈಸಿಯಾಗಿ ಕ್ಲಾಸ್ಗಳನ್ನು ಹೇಳ್ಕೊಡ್ಬೋದು. ಸೊ ಕೆಳಗಡೆ ಆರಾಮಾಗಿ ಕೂತ್ಕೊಂಡು ನೋಡ್ತಿರ್ತಾರೆ. ಸೊ ಚೆನ್ನಾಗಿದೆ ಈ ಪ್ರಾಡಕ್ಟು, ಸ್ಟ್ಯಾಂಡ್ ಚೆನ್ನಾಗಿದೆ, ಗಟ್ಟಿಯಾಗಿದೆ. ಸೊ 100ಗೆ 100% ಮಾರ್ಕಸ್ ಕೊಡ್ಬೋದು, ಅಷ್ಟು ಗಟ್ಟಿಯಾಗಿದೆ. ಸೊ ಇದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಬೇಕನ್ನೋರು ಪರ್ಚೇಸ್ ಮಾಡಿಕೊಡ್ರಿ. ನೋಡಿ, ಸಣ್ಣ ಮಗನಿಗೆ ಕೆಳಗಡೆ ಡೌನ್ ಮಾಡಿ ಇಟ್ಟಿದ್ದೀವಿ. ಸೊ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಇದ್ದರೆ ಕೆಳಗಡೆ ಡೌನ್ ಮಾಡಿಡಿ, ಮೀಡಿಯಮ್ ಇದ್ದರೆ ಮೀಡಿಯಮ್ಮು, 5 ಹೈಟಲ್ಲಿ ಇರೋರು 5 ಅಡಿ ತನಕ ಇರೋರ್ಗೂ ಕೂಡ 5 ಅಡಿ ತನಕನೂ ಇದು ಮೇಲೆ ಇದು ಆಗುತ್ತೆ ಸ್ಟ್ಯಾಂಡು. ಸೊ ಚೆನ್ನಾಗಿದೆ ಪ್ರಾಡಕ್ಟು. ಈ ರೀತಿ ನೋಡಿ ಮಕ್ಕಳಿಗೆ ಬೋರ್ಡ್ ಹಾಕಿಟ್ಬಿಟ್ರೆ ಸೊ ಮಕ್ಕಳು ಆರಾಮಾಗಿ ಹೋಮ್ವರ್ಕ್ ಮಾಡೋಕ್ಕೆ, ಕಲಿಸೋದಕ್ಕೆ ಚೆನ್ನಾಗಿ ಯೂಸ್ ಬರುತ್ತೆ. ಸೊ ಈ ಪ್ರಾಡಕ್ಟ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಟ್ಯೂಷನ್ ಎಲ್ಲ ಯಾರ್ಯಾರು ಮಾಡ್ತಾರಲ್ಲ, ಸೊ ಅಂಥವ್ರು ಟ್ಯೂಷನ್ ಮಾಡೋರು ಇರ್ಬೋದು, ಅಥವಾ ಏನಾದರೂ ಕ್ಲಾಸು ಈ ಯೂಟ್ಯೂಬಲ್ಲಿ ಕ್ಲಾಸ್ ಮಾಡೋರ್ಗೂ ಕೂಡ ಒಳ್ಳೆ ಯೂಸ್ ಆಗುವಂಥದ್ದು ಇದು ಬೋರ್ಡು ಸ್ಟ್ಯಾಂಡು. ಈ ಬೋರ್ಡು ಈ ರೀತಿ ಒಂದು ಸ್ಟ್ಯಾಂಡ್ ಇಟ್ಕೊಂಡ್ಬಿಟ್ರೆ ಯೂಸ್ ಆಗುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಾನು ಫಸ್ಟ್ ತೋರಿಸಿದ್ನಲ್ಲ ಈ ಹೂವು ತೊಗೊಂಡಿರೋದು ನಾನು ಹೀಗೆ ಫೋಟೋ ಹಾಕೋದಕ್ಕೆ. ನೋಡಿ, ಪಾಂಡುರಂಗ ರುಕ್ಮಿಣಿಗೆ ದೊಡ್ಡ ಫೋಟೋ ಇದೆ, ಹೀಗಾಗಿ ಅದು ದೊಡ್ಡ ಹಾರ ತೊಗೊಂಡೆ. ಸೊ ಈ ರೀತಿ ಮೀಡಿಯಮ್ ಫೋಟೋಗಳಿಗೆ ಈ ರೀತಿ ಹಾಕೋದಕ್ಕೆ ಆ 2 ಹಾರನ ತೊಗೊಂಡಿದ್ದೆವು. ಸೊ ನಾನು ಮತ್ತೆ ಆರ್ಡ್ರ್ ಮಾಡಿದ್ದೀನಿ ಈಗ ಒಂದೊಂದು ಮತ್ತೆ ಇನ್ನೊಂದು ಸೆಟ್ಟನ್ನು. ಸೊ ಅದನ್ನು ಬಂದಮೇಲೆ ಪೂರ್ತಿ ಹಾಕಿಬಿಟ್ಟು ಇನ್ನೊಂದು ಸರಿ ನಿಮಗೆ ಈ ರೀತಿ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ನಮ್ಮ ದೇವ್ರ ಮನೆ. ಸೊ ದೇವ್ರ ಮನೆ ನಮ್ಮದು ಹೀಗೆ ಇರುತ್ತೆ, ನಿಂತ್ಕೊಂಡು ಪೂಜೆ ಮಾಡ್ತೀವಿ ನಾವು. ಸೊ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮುಖಾಂತರ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸೋದನ್ನು ಮರಿಬೇಡಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ವಾಟ್ಸಪ್ಪಲ್ಲಿ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೆ ಎಲ್ಲರಿಗೂ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.